ರಾಯಚೂರಿನ ಲಿಂಗಸೂಗೂರಿನ ಸಮಾವೇಶದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಕೋಮು ಘಟನೆಗಳನ್ನ ನೋಡಿ ಮತದಾನ ಮಾಡಿ ಸಮಾವೇಶದಲ್ಲಿ ಮತದಾರರಿಗೆ ಶಾಸಕ ಯತ್ನಾಳ್ ಮನವಿ ಮಾಡಿದ್ದಾರೆ. ಪೂರ್ತಿ ಆಡಳಿತ ಕುಸಿದು ಹೋಗಿದೆ. ಕಾಂಗ್ರೆಸ್ ಪ್ರಣಾಳಿಕೆ ನೋಡಿದ್ರೆ ಅದರಲ್ಲಿ ದೇಶದ ರಕ್ಷಣೆ ಪಾಯಿಂಟ್ ಇಲ್ಲ. ಅವರೇನು ಹೇಳ್ತಾರೆ, ಅಲ್ಪಸಂಖ್ಯಾತರಿಗೆ ವಿಶೇಷ ಕಾನೂನು ಕಾನೂನನ್ನು ತರ್ತೀನಿ ಅಂತಾರೆ. ಕಣ್ಣ ಅಂದರೆ ಈಗ ನೋಡಿದ್ರೆ ಹಿಂದೂಗಳನ್ನ ಜೈಲಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಅದೆಲ್ಲವನ್ನು ಕೂಡ ನೋಡಿ ಗಮನಿಸಿ ಮತ ಹಾಕಿ ಎಂದಿದ್ದಾರೆ.
ರಾಜ್ಯದಲ್ಲಿ ಬಂಧುಗಳೇ, ಪೂರ್ತಿ ಆಡಳಿತ ಕುಸಿದೋಗಿದೆ. ಅವ್ರು ಏನು ಹೇಳ್ತಾರೆ, ಅವರ ಕಾಂಗ್ರೆಸ್ಸಿನ ಚುನಾವಣೆ ಪ್ರಣಾಳಿಕೆ ನೀವು ನೋಡಿಬಿಟ್ರೆ ಅದು ಈ ದೇಶದ ರಕ್ಷಣೆ ಮಾಡುವಂಥದ್ದು, ದೇಶದಲ್ಲಿರುವ ಹಿಂದೂಗಳನ್ನು ರಕ್ಷಣೆ ಮಾಡುವಂಥದ್ದು ಒಂದು ಪಾಯಿಂಟು ಇಲ್ಲ. ಅವ್ರು ಏನು ಹೇಳ್ತಾರೆ, ಅಲ್ಪಸಂಖ್ಯಾತರ ಸಲುವಾಗಿ ವಿಶೇಷ ಕಾನೂನು ತರ್ತೀವಿ ಇನ್ನು ಮುಂದೆ. ಅವ್ರಿಗೇನಾದ್ರೂ ಬರೀ ಕಣ್ಣು ಕಿಸಿದು ನೋಡಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತೀವಿ. ಯಾರಿಗೆ? ಹಿಂದೂಗಳಿಗೆ. ಇನ್ನು ಮ್ಯಾಗ ಬುಲ್ಡೋಸರ್ ಎಲ್ಲ ಕಡೆ ಬಂದ್ ಮಾಡ್ತೀವಿ ದೇಶನಾಗ, ಎನ್ಕೌಂಟರ್ ಬಂದ್ ಮಾಡ್ತೀವಿ, ಅಲ್ಲಿಂದ ಎಲ್ಲ ಇನ್ನೊಮ್ಮೆ ನಾವು ಹಂಚ್ತೀವತ್ತ. ಅಂದ್ರೆ ನಾವು ಈಗ ಹೆಂಗಾಗಿವ ಅಂದ್ರೆ ಹಿಂದೂಗಳು ಒಂದೇ ಲಗ್ನ ಆಗಿರ್ತೀವಿ, ಎರಡೇ ಹಡ್ದಿರ್ತೀವಿ. ಮನ್ಯಾಗ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ತೊಲಿ ಬಂಗಾರ ಎಲ್ಲ ಇದ್ದು ಅದನ್ನೆಲ್ಲ ಸಮನಾಗಿ ಹಂಚಿಬಿಡ್ತಾನೆ. ಕೊಳ್ಳನ ತಾಳಿನೂ ಸಹಿತ ಇವರು ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ದಾಗ ಒಂದು ಮಾತು ಹೇಳಿದ್ರು, ಈ ದೇಶದ ಮೊದಲ ಅಧಿಕಾರ ಯಾರ್ದು ಅಂದರೆ ಅಲ್ಪಸಂಖ್ಯಾತರದು. ಸಿದ್ದರಾಮಯ್ಯನವರು ಅದೇ ಹೇಳಿದ್ರು. ಹಾಗಾದ್ರೆ ಈ ದೇಶದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋದು ಇವತ್ತು ಏನಾಗಿದೆ? ಇವತ್ತು ಯಾದಗಿರಿಯಲ್ಲಿ ಒಬ್ಬ ದಲಿತನ ಯಾದಗಿರಿಯಲ್ಲಿ ಹತ್ಯೆ ಆಗೈತೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠರ ಹತ್ಯೆ ಆಯಿತು. ಹೋಗಿದ್ದೆ ನಾ ಅವ್ರ ಮನೆಗೆ. ಅವ್ರು ನಮ್ಮ ಪಾರ್ಟಿಯವ್ರಲ್ರಿ, ಕಾಂಗ್ರೆಸ್ಸಿನ ಕಾರ್ಪೊರೇಟ್ರ್, ಕಾರ್ಪೊರೇಟ್ರ್ ಕಾಂಗ್ರೆಸ್ಸಿನ ಕಾರ್ಪೊರೇಟ್ರ್ ಮಗಳು. ಆ ಮಗಳು ಕಳ್ಕೊಂಡಂಥ ಕುಟುಂಬ ಅವತ್ತೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಅದು ಅವರವ್ರ ವೈಯಕ್ತಿಕ ಜಗಳ. ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ, ಅವ್ರದ್ದೇನೋ ಲವ್ ಅಫೇರ್ಸ್ ಇತ್ತು, ಅದಕ್ಕೇನೋ ಆಗೈತಿ, ಆಕಸ್ಮಿಕ ಆಗೈತಿ ಅಂದ್ರೆ ಏನ್ರಿ? ನಾಳೆ ಸಿದ್ದರಾಮಯ್ಯನವರೇ ಪರಮೇಶ್ವರ್ ಇವತ್ತು ಒಬ್ಬ ಬೂಪ್ ಕೊಟ್ಟನ ಬಂಡೆ, ಕನಕಪುರದ ಬಂಡೆ, ಅವೆಲ್ಲ ನಡೀತಾವ್ರಿ ಸಹಜ ಅಂತೇಳಿ. ಅಂದ್ರೆ ಒಂದು ಯಾವುದೇ ಪಾಪ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.